ಹೊಸಕೋಟೆ ತಾಲೂಕಿನ ತರಬಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದದ ಗ್ರಾಮ ಶಾಖೆ ಹಾಗೂ ನಾಮಫಲಕವನ್ನು ತರಬಹಳ್ಳಿ ಗ್ರಾಮದಲ್ಲಿ ರಾಜ್ಯ ಸಂಚಾಲಕ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ಅವರು ಮಾತನಾಡಿದ್ದಾರೆ.
ನಿನ್ನೆ ಉತ್ತರ ಪ್ರದೇಶದಲ್ಲಿ ನೀರು ಕುಡಿದಿದ್ದಕ್ಕೆ ಒಬ್ಬನನ್ನ ನಾಯಿ ಸಹ ಹೊಡೆದಂಗೆ ಹೊಡೆದು ಸಾಯಿಸಿದ್ದಾರೆ. ನೀರು ಕುಡಿದಿದ್ದಕ್ಕೆ, ಕುದುರೆ ಮೇಲೆ ಹೋಗಿದ್ದಕ್ಕೆ, ಮದುವೆಯಲ್ಲಿ ಕುದುರೆ ಮೇಲೆ ಹೋಗಿದ್ದಕ್ಕೆ ಅವನ ಕತ್ತನ್ನ ಕತ್ತರಿಸಿದ್ದಾರೆ. ಬಲಗೈಗೆ ವಾಚ್ ಕಟ್ಟಿದ್ದಕ್ಕೆ ತಮಿಳುನಾಡಲ್ಲಿ ನಮ್ಮ ವಿದ್ಯಾರ್ಥಿಯ ಕೈಯನ್ನ ಕತ್ತರಿಸಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗಿದ್ದಕ್ಕೆ ಅವನನ್ನ ಹೀನಾಮಾನವಾಗಿ ಹೊಡೆದು ಸಾಯಿಸಿದ್ದಾರೆ. ಅಂದ್ರೆ ಎಷ್ಟು ದಿನ ನಾವು ಈ ದೌರ್ಜನ್ಯಗಳನ್ನ ತಾಳ್ಕೊಳ್ಬೇಕು? ಎಷ್ಟು ದಿನ ನಾವು ಈ ದೌರ್ಜನ್ಯಗಳಿಗೆ ಬಲಿಯಾಗಬೇಕು? ಮನೀಷಾ ವಾಲ್ಮೀಕಿ ಅನ್ನುವಂತ ನನ್ನ ತಂಗಿ ಉತ್ತರ ಪ್ರದೇಶದಲ್ಲಿ ಅವಳನ್ನ ಹತ್ರಾಸ್ನಲ್ಲಿ ಅತ್ಯಾಚಾರ ಮಾಡಿದ್ರು, ಅವಳ ನಾಲಿಗೆಯನ್ನ ಕತ್ತರಿಸಿದ್ರು. ಆದ್ರೆ ಅವಳು ಪೊಲೀಸರಿಗೆ ಸಾಯೋದಕ್ಕಿಂತ ಮುಂಚೆ ಹೇಳಿದ್ಲು, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ. ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡಿರ್ಲಿಲ್ಲ. ಕೊನೆಗೆ ಅದು ಪತ್ರಿಕೆಗಳಲ್ಲೆಲ್ಲ ಬಂತು. ಪತ್ರಿಕೆಗಳು ಬರೆದ ಮೇಲೆ ಅಲ್ಲಿನ ಸರ್ಕಾರ ಆ ಯೋಗಿ ಆದಿತ್ಯನಾಥ್ ಅಂತ ಹೇಳಿ ಒಬ್ಬ ಅಯೋಗ್ಯ ಇದ್ದಾನೆ, ಬಿಜೆಪಿ ಸರ್ಕಾರ. ಆದ್ರೆ ಮೋದಿ ಮಾತಾಡಿಲ್ಲ ಈ ವಿಷಯ.
ಇನ್ನು ತಾಲೂಕು ಸಂಚಾಲಕರಾದ ಚಿನ್ನಸ್ವಾಮಿ ಮಾತನಾಡಿ ಕಾರ್ಯಕ್ರಮದ ಕುರಿತು ಮಾತನಾಡಿ ಕೆಲವು ವಿಚಾರಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಸ್ವಾತಂತ್ರ್ಯದ ಬಗ್ಗೆ ಮಾತಾಡಬಾರ್ದು, ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಬಾರ್ದು ಅಂತೇಳಿ ಆ ಕೃತ್ಯವನ್ನ ಮಾಡ್ತಾರೆ. ಆ ಲಾರ್ಡ್ ಆ ಡಯಾರ್ ಇದ್ದಲ್ಲ, ಅವನು ಅವನ ದೇಶಕ್ಕೆ ಹೋಗಿರ್ತಾನೆ. ಆದ್ರೆ ಈ ಉಧಾಮ್ ಸಿಂಗ್ ಇಂಗ್ಲೆಂಡಲ್ಲಿ ಓದ್ತಾ ಇರ್ತಾನೆ. ಆ ಓದ್ತಾ ಇರ್ಬೇಕಾದ್ರೆ ಅಲ್ಲಿ ಆ, ಒಂದು ಆ ಮನೆಯಲ್ಲಿ ವಾಸ ಇದ್ದ ಅರಮನೆಯಲ್ಲಿ ಅಲ್ಲಿ ಹೋಗಿ ಆ ಡಯರನ್ನ ಅಲ್ಲೇ ನೇರವಾಗಿ ಒಂದು ಕಾನ್ಫರೆನ್ಸ್ ಹಾಲಲ್ಲಿ ಗುಂಡಿಟ್ಟು ಕೊಲ್ತಾನೆ. ಅಂದ್ರೆ ಅವನ ದೇಶದಲ್ಲೇ ಹೋಗಿ ಆ ಲಾರ್ಡ್ ಅನ್ನ ಕೊಂದಿದ್ದು ಆ ಉಧಾಮ್ ಸಿಂಗ್. ಆ ಉಧಾಮ್ ಸಿಂಗ್ ಒಬ್ಬ ದಲಿತ. ಚರಿತ್ರೆಯಲ್ಲಿ ಎಲ್ಲೂ ಕೂಡ ಅದು ದಾಖಲಾಗ್ಲಿಲ್ಲ. ಚರಿತ್ರೆಯಲ್ಲಿ ಅದನ್ನ ಮುಚ್ಚಿಟ್ಟಿದ್ದಾರೆ. ನಿಮ್ಗೆ ಇನ್ನೊಂದು ವಿಚಾರವನ್ನು ಹೇಳ್ತೇನೆ, ಹೆಣ್ಣು ಮಕ್ಕಳು ತುಂಬಾ ಜನ ಇದ್ದೀರಾ. ಒನಕೆ ಓಬವ್ವ ಗೊತ್ತಲ್ಲ ನಿಮ್ಗೆ? ಒನಕೆ ಓಬವ್ವ ಯಾರು ಅನ್ಕೊಂಡಿದ್ದೀರ? ಆ ಹೈದರಾಲಿ ಸೈನ್ಯವನ್ನ ಕಿಂಡಿಯಲ್ಲಿ ನುಗ್ಗಿ ಬಂದಾಗ ಒನಕೆಯಲ್ಲಿ ಒಡೆದು ಸಾಯಿಸಿ ಆ ಕೋಟೆಯನ್ನ ರಕ್ಷಣೆ ಮಾಡಿದ್ಲಲ್ಲ, ಆಕೆ ಯಾರು?
ಆಕೆ ಒಬ್ಬ ದಲಿತ ಹೆಣ್ಣು ಮಗಳು. ಈ ದೇಶವನ್ನ, ಈ ರಾಜ್ಯವನ್ನ, ಈ ದೇಶದ ಸಂಪತ್ತನ್ನ ಉಳಿಸಿರ್ತಕ್ಕಂಥದ್ದು ದಲಿತರು. ನಾವು ಈ ದೇಶದ ನಿಜವಾದ ವಾರಸುದಾರರು. ಆರ್ಯರು ಬ್ರಿಟಿಷರು ಹೆಂಗ ಬಂದ್ರು ಆ ಈ ಸ ಹಂಗೆ ಈ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ, ಅನುಭವಿಸೋದಕ್ಕೆ ಇರ್ತಕ್ಕಂಥವ್ರು. ನಾವೇನಾದ್ರೂ ಈ ದೇಶದ ಸಂಪತ್ತು ಉಳಿದಿದೆ, ಈ ದೇಶದ ಭೂಮಿ ಉಳಿದಿದೆ, ಈ ದೇಶದ ಆಸ್ತಿ ಪಾಸ್ತಿಗಳೇನು.
ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೇಮಾ ಮಂಜುನಾಥ್ ಮಾತನಾಡಿ, ಮನೆಗೆ ಮಾತ್ರ ಸೀಮಿತವಾಗಿದ್ದ ಮಹಿಳೆಯರು ಇಂದು ಎಲ್ಲಾ ವರ್ಗಗಳಲ್ಲಿ ಮುಂದೆ ಬರಲು ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಿಂದ ಸಾಧ್ಯ. ಪ್ರತಿಯೊಂದು ಮನೆಯಲ್ಲಿ ಸಹ ಒಬ್ಬ ಅಂಬೇಡ್ಕರ್ ಅವರಂತಹವರು ಹುಟ್ಟಬೇಕು ಎಂದು ಹೇಳಿದ್ದಾರೆ.
ಇಲ್ಲಿ ಇವತ್ತು ನಾನು ಮಾತಾಡೋದಕ್ಕಿಂತ ನಮ್ಮ ಗ್ರಾಮಕ್ಕೆ ಎಲ್ಲ ಹಿರಿಯರು ನಮಗೊಂದು ಇನ್ಸ್ಪಿರೇಷನ್ ಆಗೋರು ಎಲ್ಲ ಮುಂದೆ ಇರೋವಾಗ, ಮತ್ತೆ ಮಳೆ ಕಾರಣದಿಂದ ನಾನು ಅವ್ರಿಗೆ ಮಾತಾಡೋಕೆ ಅವಕಾಶ ಮಾಡ್ಕೊಡ್ತೀನಿ. ಈ ಸಮಯದಲ್ಲಿ ಮೇಡಮ್ ನಿರ್ಮಲಾ ಮೇಡಮ್ ಹೇಳಿದ್ರು, ನಾವು ಮನೇಲಿ ಇರ್ಬೇಕಾದವ್ರೆ, ಆದ್ರೂ ನಾನು ಈ ಸ್ಟೇಜಲ್ಲಿ ನಿಂತು ನನಗೊಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ, ಸಂವಿಧಾನದಲ್ಲಿ ನಮಗೂ ಈ ತರ ಅವಕಾಶ ಕೊಟ್ಟಂತಹ ಅಂಬೇಡ್ಕರ್ ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ. ಒಂದು ಅಂಬೇಡ್ಕರ್ ಅವರು ಇಷ್ಟೊಂದು ಚೇಂಜ್ ಮಾಡಿರುವಾಗ, ಈ ದೇಶನೇ ತಿರುಗಿ ನೋಡುವಾಗ, ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಕಾನೂನು ಮಂತ್ರಿ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರು. ಅಂತಹ ಅಂಬೇಡ್ಕರ್ ಅವರು ಒಂದು ದೇಶನೇ ಬದಲಾಯಿಸಿರುವಾಗ ಅವ್ರು ನಮಗೊಂದು ಎಕ್ಸಾಂಪಲ್. ಅವ್ರನ್ನ ಎಕ್ಸಾಂಪಲ್ ಇಟ್ಕೊಂಡು ನಮ್ಮ ಮಾವಳ್ಳಿ ಶಂಕರಣ್ಣವರು ಅವರು ನಮ್ಗೆಲ್ಲ ಈಗಿನ ಕಾಲಕ್ಕೆ ಒಂದು ದೊಡ್ಡ, ಅವ್ರ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ಅವ್ರ ಬಗ್ಗೆ ಕೇಳುವಾಗ ನನಗೂ ಒಂಥರ ಖುಷಿ ಆಯ್ತು. ನಮ್ಮ ಮಗಗೂ ಹೇಳ್ತಾ ಇದ್ವಿ ಈ ತರ ಈ ತರ ಅಂತ. ಅವರು ನಮ್ಗೆ ಒಂದು ಒಳ್ಳೆ ಎಕ್ಸಾಂಪಲ್ ಅವರು. ಈಗ ಮನೇಲಿ ಒಂದೊಂದು ಮಾವಳ್ಳಿ ಶಂಕರ್ ಅವರು, ಒಂದೊಂದು ಅಂಬೇಡ್ಕರ್ ಅವರು ಇದ್ರೆ ದೇಶ, ನಮ್ ದೇಶ ಹೆಂಗಿರುತ್ತೆ. ಅದೇ ರೀತಿಯಾಗಿ ಅಂಬೇಡ್ಕರ್ ಅವರು ಒಂದ್ ಮಾತು ಹೇಳ್ತಾರೆ, ದಲಿತರು ನಾನು ಆ ವರ್ಡ್ ನಮ್ಗೆ ಹೇಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ನಾವು ದಲಿತರಲ್ಲ, ನಾವು ಬಲಿಷ್ಠರೇ. ಆದ್ರೂನು ಒಂದು ದಲಿತರು ಒಡ್ಕೊಂಡ್ ನೀರಲ್ಲಿ ಒಡ್ಕೊಂಡು ಹೋಗೋ ಮರಳು ತರ ಇರಬಾರ್ದು, ನೀರಿನ ದಿಕ್ಕನ್ನೇ ಬದಲಾಯಿಸೋ ಬಂಡೆಗಲ್ಲುಗಳಾಗಿರ್ಬೇಕು ಅಂತ. ನಾವು ಪ್ರತಿಯೊಬ್ರು ಬಂಡೆಗಲ್ಲುಗಳಾಗಿರ್ಬೇಕು. ಇವತ್ ನಮ್ ಸುತ್ತಮುತ್ತ ನಮ್ಗಿಂತ ಬಲಿಷ್ಠ ಜನಾಂಗದವ್ರು ಇರ್ತಾರೆ, ಬಲಿಷ್ಠ ಜಾತಿ ಆ ರೀತಿ ಇರೋವಾಗ ನಮ್ಮವ್ರ ಮೇಲೆ ಬರಕ್ಕೆ ಭಯ ಪಡ್ತಾರೆ. ಯಾಕಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ನಾವು ಗ್ರೂಪ್ ಆಗಿ ನಿಂತ್ಕೊಂಡು ಒಂದು ಟೀಮ್ ಅಲ್ಲಿ ನಿಂತ್ಕೊಂಡ್ರೆ ಅವ್ರೆಷ್ಟೇ ಶ್ರೀಮಂತರಾಗಿದ್ರು, ಅವ್ರು ಯಾವ ಜಾತಿ ಜನಾಂಗದವ್ರಾಗಿದ್ರು, ನಮ್ಮ ಟೀಮ್ ಅನ್ನು ನೋಡಿ, ನಮ್ಮ ಸಂಘಟನೆ ನೋಡಿ ಅವ್ರು ಭಯ ಪಡ್ತಾರೆ. Because ಅದು ನಮ್ಮ ಅಂಬೇಡ್ಕರ್ ಅವ್ರು ನಮಗ್ ಕೊಟ್ಟಿರುವಂತಹ ಸಂವಿಧಾನ. ಆ ಸಂವಿಧಾನ ಕೊಟ್ಟಂತಹ ಅಂಬೇಡ್ಕರ್ ಅವರಿಗೂ ನಮಸ್ತಾ, ಮತ್ತೆ ಸ್ಟೇಜ್ ಮೇಲೆ ಇರೋ ಪ್ರತಿಯೊಬ್ಬ ಹಿರಿಯರಿಗೂ ವಂದಿಸ್ತಾ, ನಮ್ಮ ಗ್ರಾಮದವರಿಗೂ ವಂದಿಸುತ್ತಾ, ನನ್ನ ಎರಡು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತಹ ಗ್ರಾಮಕ್ಕೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಕಾರಳ್ಳಿ ಶ್ರೀನಿವಾಸ್, ಪೊಲೀಸ್ ಇಲಾಖೆಯ ಸಿಎಚ್ ನಾರಾಯಣಸ್ವಾಮಿ, ಮತ್ತೊಬ್ಬ ಪೊಲೀಸ್ ಇಲಾಖೆಯ ಎಎಸ್ಐ ಚೀಮಂಡಹಳ್ಳಿ ದೇವರಾಜ್, ನಿರ್ಮಲಾ ಸೇರಿದಂತೆ ತರಬಹಳ್ಳಿ ಗ್ರಾಮ ಶಾಖೆಯ ನೂತನ ಪದಾಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಲಾವಣ್ಯ, ಅಮ್ಮ, ಪೂಜಾ, ಉಷಾ, ಹಾ ಬಾ ಅಕ್ಕ ಶಾರದಾಂಬೆ.
ಟಿ ಜೆ ಅಣ್ಣಪ್ಪನವರು ಎರಡು ಮಾತುಗಳನ್ನು ಆಡ್ತಾರೆ.